ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Bhagya Laxshmi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. Pooja ಆಫೀಸ್ಗೆ ಹೊರಡೋ ಸಮಯ ಆಗಿರುತ್ತೆ. ಬೆಳಗ್ಗೆ ಎದ್ದು ರೆಡಿಯಾಗಿ ಆಫೀಸ್ಗೆ ಹೊರಡ್ತಾ ಇರ್ತಾಳೆ. Bhagya ಬಂದು ಆಫೀಸ್ಗೆ ಹೋಗ್ಬಾ, ನೀನು ತಲೆ ಕೆಡಿಸ್ಕೋಬೇಡ, ನಾನು ಎಲ್ಲ ನೋಡ್ಕೋತೀನಿ ಅಂತ Bhagya ಹೇಳ್ತಾಳೆ. ಅಷ್ಟರಲ್ಲಿ Pooja ನಮ್ಮ ಬಂದು, ನಾನು ಪುರೋಹಿತರುಗಳು ಫೋನ್ ಮಾಡಿದ್ದಾರೆ ತಗೋ ಅಂತ ಹೇಳಿ ಫೋನ್ ಕೊಡ್ತಾಳೆ. ಆಗ ಸ್ಪೀಕರ್ಗೆ ಹಾಕಮ್ಮ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಒಂದು ಗಂಡು ಬಂದಿತ್ತು, ಬಟ್ ಅವರು ಭಾಗ್ಯಂಗೆ ಡಿವೋರ್ಸ್ ಆಗಿರೋದ್ರಿಂದ ಅವರು ಬರೋದಕ್ಕೆ ಒಪ್ಕೋತಾ ಇಲ್ಲ, ಪೂಜೆನ ಒಪ್ಕೋತಾ ಇಲ್ಲ ಅಂತ ಹೇಳ್ತಾನೆ. ಆಗ ಅದನ್ನು Pooja ಕೇಳಿಸ್ಕೊತಾಳೆ. ಅಯ್ಯೋ, ಅಕ್ಕನಿಂದ ನಂಗೆ ಹಿಂಗೆ ಆಗ್ತಾಯಿದೆ ಅಲ್ಲ, ನನ್ನಿಂದ ಅಕ್ಕಂಗೆ ಪ್ರಾಬ್ಲಮ್ ಆಗ್ತಾಯಿದೆ ಅಂತ Pooja ಯೋಚನೆ ಮಾಡ್ತಾ ಬಾಗಿಲಲ್ಲಿ ನಿಂತ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಆಮೇಲೆ ಭಾಗ್ಯನಮ್ಮ ಹೇಳ್ತಾಳೆ, ನೋಡು ನಿನ್ನಿಂದ ಎಷ್ಟೆಲ್ಲ ಆಗ್ತಾಯಿದೆ ಅಂತ ಅಂತ ಹೇಳಕ್ಕೆ ಬಂದಾಗ Kusuma, ನೀವೇನ್ರಿ ಹಿಂಗೆ ಹೇಳ್ತಿದ್ದೀರ ಅಂತ ಹೇಳಕ್ಕೆ ಬರ್ತಾಳೆ. ಅಷ್ಟರಲ್ಲಿ ಬೀಗ್ತಿ ಅಮ್ಮ, ನೀನೇನು ಮಾತಾಡಬೇಡ, ನಿನ್ನ ಸೊಸೆನ ವಹಿಸ್ಕೊಂಬರ್ಬೇಡ ಅಂತ ಹೇಳ್ತಾಳೆ. ಅಷ್ಟರಲ್ಲಿ Pooja ಇದನ್ನೆಲ್ಲ ಕೇಳಿಸ್ಕೊಂಡು ಆಫೀಸ್ ಕಡೆ ಹೊರಡ್ತಾಳೆ. ಇಲ್ಲಿ ಆಫೀಸಲ್ಲಿ ಅವ್ನ ಬಾಸ್ ಅವ್ನ ರಿಸೆಪ್ಷನಿಸ್ಟಲ್ಲಿ ಕೇಳ್ತಾನೆ, Pooja ಇನ್ನೂ ಬಂದಿಲ್ವಾ ಅಂತ. ಅದಕ್ಕೆ ಇನ್ನೂ ಬಂದಿಲ್ಲ ಸರ್ ಅಂತ ಹೇಳಿದಾಗ ಅವನು ಯಾಕೆ ಇನ್ನೂ ಬಂದಿಲ್ಲ, ಫೋನ್ ಮಾಡಿದ್ರು ಕಾಲ್ ರಿಸೀವ್ ಮಾಡ್ತಾಳೆ, ಏನಾಗಿದೆ ಇವಳಿಗೆ, ಏನಾದ್ರು ಪ್ರಾಬ್ಲಮ್ ಆಗಿದೆ ಅಂತ ಯೋಚನೆ ಮಾಡಿಕೊಂಡು ಅವನ ಆಫೀಸ್ ಫ್ಲೋರಿಂದ ಕೆಳಗೆ ಬರ್ತಾನೆ. ಆ ಕೆಳಗೆ ಬಂದಾಗ Pooja ಎಂಟ್ರಿ ಆಗ್ತಾ ಇರ್ತಾಳೆ. ಎಂಟ್ರಿ ಆಗ್ಬೇಕಾದ್ರೆ ಪೂಜಾನ ನೋಡಿ ಅವನಿಗೆ ಖುಷಿಯಾಗುತ್ತೆ, ಓ Pooja ಬಂದ್ಲು ಅಂತ. ಆದರೆ ಅವನ್ನ ನೋಡಿದ್ರು ಗುಡ್ ಮಾರ್ನಿಂಗ್ ಹೇಳ್ದಲ್ಲೇ ಹಾಗೆ ಹೋಗಿ ಅವಳ ಜಾಗದಲ್ಲಿ ಕೂತ್ಕೊಂಡ್ಬಿಡ್ತಾಳೆ. ಕೂತ್ಕೊಂಡಾಗ ಅವಳು ಕೂತ್ಕೊಂಡು ಯೋಚನೆ ಮಾಡ್ತಾ ಹಾಗೆ ಕೂತಿರ್ತಾಳೆ, ಏನೆಲ್ಲ ಆಗ್ತದೆ ಮನೇಲಿ, ನನ್ನ ಜೀವನದಲ್ಲಿ ಇಷ್ಟೆಲ್ಲ ಆಗ್ತದಲ್ಲ, ನನ್ನಿಂದ ಅಕ್ಕಂಗೆ ಸಮಸ್ಯೆ ಆಗ್ತಿದೆ ಅಂತ ಯೋಚನೆ ಮಾಡ್ತಾ ಹಾಗೆ ಕೂತಿರ್ತಾಳೆ. ಇಲ್ಲಿ Bhagya ಮತ್ತು ಪುರೋಹಿತ್ರಿಗೆ ಫೋನ್ ಮಾಡಿ ಇನ್ಯಾವ್ದಾರ ಗಂಡಿನ ಜಾತಕ ಇದ್ದರೆ ಹೇಳಿ ಅಂತ ಹೇಳ್ತಾಳೆ. ಅದಕ್ಕೆ ಪುರೋಹಿತ ಹೇಳ್ತಾಳೆ, ನಾನು ಒಂದು ಒಳ್ಳೆ ಸಂಬಂಧನೇ ತೋರಿಸ್ತೀನಿ ಅಮ್ಮ, ನಂಗೆ ಒಂದು ಸ್ವಲ್ಪ ಟೈಮ್ ಕೊಡಿ ಅಂತ ಕೇಳ್ತಾನೆ. ಅಷ್ಟರಲ್ಲಿ Thandav ಮತ್ತು ಶ್ರೇಷ್ಠ ಇಬ್ಬರು ಆಫೀಸಿಗೆ ಬರ್ತಾರೆ. ಆಫೀಸಿಗೆ ಬಂದಾಗಿರೋ ಒಂದು ನಿಮಿಷ ಭಾಗ್ಯಂಗೆ ಫೋನ್ ಮಾಡೋಣ ಅಂತೇಳಿ ಭಾಗ್ಯಂಗೆ ಫೋನ್ ಮಾಡ್ತಾನೆ Thandav. ಭಾಗ್ಯಂಗೆ ಫೋನ್ ಮಾಡಿದಾಗ, ಏನು ಮೇಡಮ್ ಹೇಗಿದ್ದೀರಾ, ಆರಾಮಾಗಿದ್ದೀರಾ, ನಿನ್ನಿಂದಾಗಿ ಒಂದು ಮದುವೆನೇ ಮುರಿದು ಬಿದ್ದಿದೆ, ಅದು ನಿನ್ನ ತಂಗಿ ಮದುವೆ ಮುರಿದು ಬಿದ್ದಿದೆ, ಪಾಪ ನಿಂಗೆ ಸಮಾಧಾನ ಮಾಡೋಕ್ಕೆ ಅಂತ ಶ್ರೇಷ್ಠ ಹೇಳೋದು, ಅದಕ್ಕೆ ಫೋನ್ ಮಾಡಿದೆ ಅಂತ ಹೇಳ್ತಾನೆ. ಭಾಗ್ಯಂಗೆ ಎಲ್ಲೆಲ್ಲ ಸಿಟ್ಟು ಬರುತ್ತೆ, ನಿಮ್ಗೆ ಏನ್ರಿ ಪ್ರಾಬ್ಲಮ್, ನಾನು ಹೆಂಗಾರ ಇರ್ತೀನಿ, ಏನಾರ ಮಾಡ್ಕೋತೀನಿ, ಅದನ್ನು ಕಟ್ಕೊಂಡು ನಿಮ್ಗೆ ಏನಾಗಬೇಕಾಗಿದೆ ಅಂತ ಹೇಳಿದಾಗ, ಇಷ್ಟೆಲ್ಲ ಆದರೂ ನಿನ್ಗೊಂಚೂರು ನಿನ್ನ ಹಠನ ಅಡ್ಗಿಲ್ವಲ್ಲ, ನಿನಗೆ ಎಷ್ಟಿರಬೇಡ ನಿನಗೆ ಅಂತ ಭಾಗ್ಯಗೆ ಬೈತಾನೆ. Bhagya ಹೇಳ್ತಾನೆ, Thandav ಸರ್ ನೋಡಿ, ಅವಳು ನನ್ನ ತಂಗಿ, ನನ್ನ ತಂಗಿಗೆ ಯಾವ ಗಂಡನ ಹುಡುಕಬೇಕು, ಹೇಗೆ ಮದುವೆ ಮಾಡಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ನಿಮ್ಮಿಂದ ಅದನ್ನೆಲ್ಲ ತಿಳ್ಕೊಂಡು ನಾನೇನು ಮಾಡಬೇಕಾಗಿಲ್ಲ, ಅಷ್ಟಕ್ಕಲ್ಲ, ನಾನು ನನ್ನ ತಂಗಿ ಮದುವೆನ ಮಾಡ್ತೀನಿ, ಮದುವೆ ಕರಿತೀನಿ, ಹಾಗೆ ನಿನ್ನ ಹೆಂಡ್ತಿನೂ ಕರಿತೀನಿ, ಬಂದು ಇಬ್ಬರು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾಳೆ. ಅದನ್ನು ಕೇಳಿ ತಾಂಡವ್ಗೆ ಸಿಟ್ಟು ಬರುತ್ತೆ. Bhagya ಯೋಚನೆ ಮಾಡ್ತಾ ನಿಂತ್ಕೋತಾಳೆ, ಇವ್ರು ಯಾಕೆ ನನ್ನ ಜೀವನದಲ್ಲಿ ಹಿಂಗೆ ಬಂದು ಹಿಂಗೆ ಹಿಂಸೆ ಕೊಡ್ತಾ ಇದ್ದಾರೆ ಅಂತ. ತಾಂಡವ್ಗೆ ಸಿಟ್ಟು ಮಾಡಿಕೊಂಡು ಲ್ಯಾಪ್ಟಾಪ್ ಬ್ಯಾಗ್ನ ಎಸ್ದು ಕೋಪ ಮಾಡ್ಕೋತಾನೆ. ಆಮೇಲೆ ಇಲ್ಲಿ Pooja ಯೋಚನೆ ಮಾಡ್ತಿರ್ತಾಳೆ, ನಿಮ್ಮ ಅಕ್ಕಂಗೆ ಹಿಂಗೆ ಇರ್ಬೇಕಾದ್ರೆ ನೀನೇನು ಕತೆನೋ ಅಂತ ಹೇಳಿದ್ದು ಹುಡುಗನ ಕಡೆ ಹುಡುಗನ ಅಮ್ಮ ಹೇಳಿದ್ದನ್ನು ಯೋಚನೆ ಮಾಡ್ತಾ ಆಫೀಸಲ್ಲಿ ಕೂತಿರ್ತಾಳೆ. ಅಲ್ಲಿಗೆ ಅವ್ನ ಬಾಸ್ ಬಂದು, Pooja ಒಂದು ಕಾಲ್ ಬಂದಿದೆ ಅದನ್ನು ಅಟೆಂಡ್ ಮಾಡು ಅಂದಾಗ ಅವ್ನು ಕಾಲ್ ಅಟೆಂಡ್ ಮಾಡಲ್ಲ. ಆಯ್ತು ಅವ್ನು ಡೀಟೇಲ್ಸ್ ಹೇಳು ಅಂದಾಗ ಡೀಟೇಲ್ಸ್ ಹೇಳಲ್ಲ, ಹಾಗೆ ಕೂತಿರ್ತಾಳೆ. ಆವಾಗ ಅವ್ನ ಬಾಸ್ ಕೇಳ್ತಾನೆ, ಯಾಕೆ ನಿಂಗೆ ಏನಾಯಿತು, ನೀನು ಯಾಕೆ ಹಿಂಗಿದ್ಯಾ ಅಂತ ಪೂಜಾನ ಕೇಳಿದಾಗ Pooja ಹೇಳ್ತಾನೆ, ಏನು ಹೇಳೋದು, ನಂಗೆ ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ, ಹಿಂಗೆ ಏನಂದರೆ ಅರ್ಥ ಆಗ್ತಿಲ್ಲ, ಏನು ಹೇಳು ಅಂತ ಹೇಳಿದಾಗ Pooja ಹೇಳ್ತಾಳೆ, ಇಲ್ಲ ನನಗೆ ಗಂಡಿನ ಕಡೆಯವ್ರು ಬಂದಿತ್ತು, ಆ ಸಂಬಂಧ ಮುರಿದೋದು, ಯಾಕೆ ಅಂತಂದರೆ ನಮ್ಮ ಅಕ್ಕ ಡಿವೋರ್ಸ್ ಆಗಿದ್ದಾಳೆ ಅನ್ನೋ ಕಾರಣಕ್ಕೆ, ಅವ್ನ ಗಂಡನ ಬಿಟ್ಟಿದ್ದಾಳೆ ಅನ್ನೋ ಕಾರಣಕ್ಕೆ ನನ್ನನ್ನು ರಿಜೆಕ್ಟ್ ಮಾಡಿ ಹೋದರು ಅಂತ ಹೇಳ್ತಾಳೆ. ಅದರಿಂದ ನಂಗೆ ಬೇಜಾರಾಗಿದೆ. ಬಟ್ ನಮ್ಮಿಂದ ಅಕ್ಕ ಪಾಪ ಎಷ್ಟೆಲ್ಲ ಕಷ್ಟಪಡ್ತಿದ್ದಾಳೆ, ಅವಳಿಗೇನು ನೋವಾಗಬಾರ್ದು ಅನ್ನೋ ಒಂದೇ ಕಾರಣ ನಂದು ಅಂತ ಹೇಳ್ತಾಳೆ. ಅದಕ್ಕೆ ಅವ್ನ ಬಾಸ್ ಹೇಳ್ತಾನೆ, ಡಿವೋರ್ಸ್ ತೊಗೊಳ್ಳೋದೆಲ್ಲ ಅದು ಅವ್ರ ವೈಯಕ್ತಿಕ ಸಂಬಂಧ, ಅದನ್ನೆಲ್ಲ ಯಾಕೆ ಕ್ವಶನ್ ಮಾಡಬೇಕು, ಅದನ್ನೆಲ್ಲ ಕ್ವಶನ್ ಮಾಡ್ದಲೇ ಇರೋಕ್ಕಾಗದೆ ಅಂತ ಜನರಿಲ್ವಾ ಅಂತ ಹೇಳಿದಾಗ, ಅದಕ್ಕೆ ಯಾರು ಇದನ್ನೆಲ್ಲ ಎಲ್ಲರೂ ನೋಡ್ತಾರೆ ಅಂತ ಹೇಳಿದಾಗ ಬಾಸ್ ಹೇಳ್ತಾನೆ, ನಾನು ಇದನ್ನೆಲ್ಲ ನೋಡಲ್ಲಪ್ಪ ಅಂತ ಹೇಳ್ತಾನೆ. ಆಗ Pooja ಅವ್ನ ಕಡೆ ಗಾಬರಿಯಿಂದ ಅವನ ಕಡೆ ನೋಡ್ತಿರ್ತಾಳೆ, ಏನು ಹೇಳ್ದ ಇವನು ಅಂತ. ಇಲ್ಲಿ ಮನೇಲಿ Sunandha, ನಂಗೊಂದು ಫೋನ್ ಬಂದಿತ್ತು, ಅವ್ನ ಗಂಡನ ಡೀಟೇಲ್ಸ್ ಕೊಡ್ತಾನಂತೆ, ನಾನು ಹೋಗಿ ಅದನ್ನು ಇಸ್ಕೊಂಬರ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ Bhagya ಹೇಳ್ತಾಳೆ, ನೀನು ಎಲ್ಲೂ ಹೋಗ್ಬೇಡಮ್ಮ, ಸಂಜೆವರೆಗೂ ಕಾಯಿ, ನಾನು ಆಫೀಸಿಂದ ಬಂದಮೇಲೆ ಹೋಗಿ ಇಸ್ಕೊಂಬರೋಣ ಅಂತ ಹೇಳ್ತಾಳೆ. ಅದಕ್ಕೆ Sunandha, ಇಲ್ಲ ಇಲ್ಲ, ನನ್ನ ಮಗಳು ಜೀವನ ನನಗೆ ಮುಖ್ಯ, ನಾನು ಈಗಲೇ ಹೋಗ್ತೀನಿ ಅಂತ ಹೇಳಿದಾಗ Bhagya ನನಗೂ ಮುಖ್ಯನೇ, ನನ್ನ ತಂಗಿ ಜೀವನ ನಾನು ಚೆನ್ನಾಗಿರಬೇಕು ಅಂತ ನನಗೂ ಆಸೆ ಇದೆ, ನೀನೇನು ತಲೆ ಕೆಡಿಸ್ಕೋಬೇಡ, ಸಂಜೆ ಬಂದಮೇಲೆ ಒಟ್ಟಿಗೆ ಹೋಗಿ ಇಸ್ಕೊಂಬರೋಣ, ನೀನು ಆರಾಮಾಗಿ ಮನೇಲಿರು ಅಂತ ಹೇಳ್ತಾಳೆ. ಅದಕ್ಕೆ Sunandha, ಅದೆಲ್ಲ ಗೊತ್ತಿಲ್ಲ, ನನ್ನ ಮಗಳ ಜೀವನ ನನಗೆ ಮುಖ್ಯ, ನಾನು ಹೋಗೇ ಹೋಗ್ತೀನಿ ಅಂತ ಅಂತಾಳೆ. ಅದಕ್ಕೆ Bhagya, ಅಮ್ಮ ಸುಮ್ಮನೆ ಇರೋದನ್ನು ಕಲ್ತ್ಕೊ, ಇಲ್ಲೇ ಇರು ಅಂತ ಹೇಳ್ಬಿಟ್ಟು ಹೊರಡ್ತಾಳೆ. ಅದಕ್ಕೆ Sunandha, ಏನು ಇವಳು ಒಬ್ಳಿಗೆ ಕಾಳಜಿ ಇರೋದು, ನನ್ನ ಮಗಳಿಗೆ ನಂಗೆ ಕಾಳಜಿ ತೋರ್ಸೋಕೆ ಗೊತ್ತಿಲ್ವಾ ಅಂತ ಹೇಳ್ತಾಳೆ. ಇಲ್ಲಿ ಆಫೀಸಲ್ಲಿ ಫ್ರೆಂಡು ಹೌದು ಅಂತ ಹೇಳಿ ಸುಮ್ಮನೆ ನಗ್ತಾ ಇರ್ತಾನೆ. Pooja ಶಾಕಿಂದ ನೋಡ್ತಿರ್ತಾಳೆ. ಅದಕ್ಕೆ ಏನು ಇನ್ನೊಂದ್ಸಲ ಹೇಳಿ ಏನಂದ್ರಿ ಅಂತ ಅಂದಾಗ ಅವ್ನ ಬಾಸ್, ಅದು ಏನೋ ಹೇಳಕ್ಕೆ ಬಂದೆ, ನಾನು ಏನೋ ಹೇಳ್ಬಿಟ್ಟೆ, ಸಾರಿ, ಏನೋ ಅನ್ಕೋಬೇಡ ಅಂತ ಹೇಳ್ತಾಳೆ. ನನಗೆ ತಾಳ್ಮೆ ಕಳ್ಕೊಳ್ಳೋಂಗೆ ಏನೂ ಮಾಡಬೇಡಿ, ನನಗೆ ಆಲ್ರೆಡಿ ತಲೆ ಕೆಟ್ಟೋಗಿದೆ, ನೀವೇನು ಹೇಳಿದ್ರಿ ಅದನ್ನು ಕ್ಲಾರಿಟಿ ಕೊಡಿ ನನಗೆ ಅಂತ ಕೇಳ್ತಾಳೆ. ಅದಕ್ಕೆ ಅವನು, ಹೌದು ನಾನಿನ್ನು ತುಂಬ ಪ್ರೀತಿಸ್ತಿದ್ದೀನಿ, I love you Pooja ಅಂತ ಹೇಳಿ ಪೂಜಂಗೆ ಪ್ರಪೋಸ್ ಮಾಡಿ ಪೂಜನ ತಪ್ಕೊಂಡ್ಬಿಡ್ತಾನೆ. ತಪ್ಕೊಂಡಾಗ ಪೂಜಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದಲೇ ಏನೇನೂ ರಿಯಾಕ್ಟ್ ಮಾಡಲ್ಲ. ಆದರೆ ಅವನಿಗೆ ನಾನೆಲ್ಲ ವಿಷಯ ಹೇಳ್ಕೊಂಡೆ ಅನ್ನೋ ಖುಷಿ ಅವನಿಗಿರುತ್ತೆ. ಆ ಖುಷೀಲಿ ಅವ್ನ ಪ್ರೀತಿನ ವ್ಯಕ್ತಪಡಿಸ್ಕೊಂಡು ಅವಳನ್ನ ತಪ್ಕೊಂಡಿರ್ತಾನೆ ಆಫೀಸಲ್ಲಿ. ಹಾಗಾಗಿ ಪೂಜಂಗೆ ಏನು ಮಾಡಬೇಕಂತ ಗೊತ್ತಿಲ್ಲ, ಅವನ್ನ ದೂರ ತಳ್ತಾಳೆ. ದೂರ ತಳ್ಳಿ ಅಲ್ಲಿಂದ ಏನೂ ಮಾತಾಡ್ದಳೆ ಅವಳ ಬ್ಯಾಗ್ ಎತ್ಕೊಂಡು ಮನೆಗೆ ಹೊರಟ್ಬಿಡ್ತಾಳೆ. ಅದೇ ಅವ್ನ ಬಾಸ್, Pooja ನಿಂತ್ಕೊ, Pooja ನಿಂತ್ಕೊ ಅಂತ ಹೇಳಿದ್ರು Pooja ನಿಂತ್ಕೊಳ್ದಲೆ ಅಲ್ಲಿಂದ ಒಂದು ಮಾತು ಆಡ್ದಲೆ ಅಲ್ಲಿಂದ ಹೊರಟ್ಬಿಡ್ತಾಳೆ. ಇಲ್ಲಿ Thandav ಆಫೀಸಲ್ಲಿ ಕಾಫಿ ಕುಡಿತಾ ಕೂತಿರ್ತಾನೆ. ಕಾಫಿ ಕುಡಿತಾ ಕೂತಿರ್ಬೇಕಾದ್ರೆ Bhagya ಕೆಲಸ ಮಾಡ್ತಿರ್ತಾಳೆ ಕೆಫೆಟೇರಿಯಾದಲ್ಲಿ. ಆವಾಗ Thandav, ಏನು ಸೊಕ್ಕು ನೋಡಿ ಇವಳಿಗೆ, ಮನೇಲಿ ಇಷ್ಟೆಲ್ಲ ಇದ್ರೂ ಆರಾಮಾಗಿ ಬಂದು ಕೆಲಸ ಮಾಡ್ತಿದ್ದಾಳೆ, ಆಗ್ಬೋದು ಇವಳಿಗೆ ಇಷ್ಟೆಲ್ಲ ಇದ್ದಾಳೆ ಅಂದರೆ ಇವಳು ಗ್ರೇಟ್ ಅಂತ ಅನ್ಕೋತಾನೆ. ಇವಳಿಗೆ ಎಷ್ಟು ಗ್ರೇಟ್ ಅದು, ಏನಾರು ಒಂದು ಮಾಡಬೇಕಲ್ಲ ಇವಳಿಗೆ ಅಂತ ಹೇಳಿ ಹೇಳ್ತಾನೆ. Bhagya ಏನೋ ಕೆಲಸ ಮಾಡ್ತಾ ಇರ್ತಾಳೆ. ಭಾಗ್ಯನ ಹೆಂಗಾರ ಮಾಡಿ ಅವಳಿಗೆ ಹಿಂಸೆ ಕೊಡಬೇಕು, ಏನಾರು ಮಾಡಿ ತಲೆ ತಿನ್ನಬೇಕು ಅನ್ನೋ ಕಾರಣಕ್ಕೆ ಅವ್ನು ಕೌಂಟರ್ ಹತ್ರ ಬಂದು, ತೊಗೊಳ್ಳಿ ಮೇಡಮ್ ಕಾಫಿ ಬಿಲ್ಲು ಅಂತಾನೆ. ಅದಕ್ಕೆ 20 ರೂಪಾಯಿ ಅಂತ ಹೇಳ್ತಾಳೆ. ಅದಕ್ಕೆ ಏನು ಡಬ್ಬ ಕಾಫಿ ಕುಡಿಯೋಕ್ಕೆ ನಾವು ಇಲ್ಲಿಂದ ಬಂದು ಕಾಫಿ ಕುಡಿಬೇಕು, ಅದಕ್ಕೆ ದುಡ್ಡು ಬೇರೆ ಕೊಡಬೇಕು, ತೊಗೊಳ್ಳಿ ಅಂತ 500 ರೂಪಾಯಿ ಕೊಡ್ತಾನೆ. 500 ರೂಪಾಯಿ ಕೊಟ್ಟಿದ್ದನ್ನು, 500 ರೂಪಾಯಿ ಕೊಟ್ಟಿದ್ದನ್ನು Bhagya ನೋಡ್ತಾಳೆ. 500 ರೂಪಾಯಿ ಚೇಂಜ್ ಇಲ್ಲ, ಚೇಂಜ್ ಕೊಡಿ ಅಂದಾಗ ಪರವಾಗಿಲ್ಲ ಇಟ್ಕೋ, ನಾನು ನಿನಗೆ ಟಿಪ್ಸ್ ಅಂತ ಕೊಡ್ತಾಯಿದ್ದೀನಿ ಅಂತ ಅಂತಾನೆ. ಅದೇ ಅಷ್ಟರಲ್ಲಿ Kusuma ಅಲ್ಲಿಗೆ ಬರ್ತಾಳೆ. Kusuma ಅಲ್ಲಿಗೆ ಬಂದಾಗ Thandav ಹೇಳ್ತಾನೆ, ಓ ಏನಮ್ಮ ನೀನು ಇಲ್ಲೇ ಇದೆಯಾ, ಓ ನೀನು ನೋಡು ಎಂಥ ಹಣೆ ಬರಕ್ಕೆ ತಂದು ನಿಲ್ಸಿದ್ಲು, ಪಾಪ ಮನೆಯವರೆಲ್ಲ ಕಷ್ಟಪಡೋಂಗಾಯ್ತು ಅಂತ ಅಂದ್ಕೊಂಡು ಆಡ್ಕೋತಾ ಇರ್ತಾನೆ. ಅದಕ್ಕೆ ನೋಡಮ್ಮ ಈಗಲೂ ನಾನು ಹಿಂಗೆ ಹೇಳ್ತೀನಿ, ಇವಳನ್ನ ಬಿಟ್ಬಿಟ್ಟು ನನ್ನ ಜೊತೆ ಬಾ, ನಾನು ನಿನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಅಂತಾನೆ. ಅದಕ್ಕೆ Kusuma, ನಾನು ಎಲ್ಲೆದ್ರು ಏನಿದ್ರು ನನ್ನ ಸೊಸೆ ಜೊತೆನೆ, ನಿನ್ನ ಅವಶ್ಯಕತೆ ನನಗಿಲ್ಲ ಅಂತ ಹೇಳ್ತಾನೆ. ಇನ್ನೂ ನಿಮ್ಗೆ ಇದು ಮಾತುಗಳಿಗೆ ಏನು ಕಮ್ಮಿ ಇಲ್ಲ, ಏನಾದರೂ ಮಾಡ್ಕೊಳ್ಳಿ, ಇಂಥ ಇವಳ ಜೊತೆ ಇದ್ದರೆ ನಿನ್ನ ಪಾಡು ಇದೇ ಆಗೋದು, ಇವಳ ಜೊತೆ ಇದ್ದರೆ ನಿನ್ಗೆ ಹಿಂಗೆ ಕಷ್ಟ ಆಗೋದು, ತಗೋ ಇಟ್ಕೊ ಟಿಪ್ಸ್ ಜೊತೆ ಎಲ್ಲನೂ ಇಟ್ಕೊ, ಪಾಪ ಮನೆ ನಡೆಸೋದು ಕಷ್ಟಪಡ್ತಿದ್ದೆ, ನಾನು ನಮ್ಮ ಅಪ್ಪ ಅಮ್ಮನ ಬೇರೆ ನೋಡ್ಕೋತಾ ಇದೆಯಾ, ದುಡ್ಡೇನು ಚೇಂಜ್ ವಾಪಸ್ ಕೊಡಬೇಡ, ನೀನೇ ಇಟ್ಕೊ ಅಂತ ಹೇಳ್ತಾನೆ. ಅದನ್ನು ಕೇಳಿ ಭಾಗ್ಯಂಗೆ ಎಲ್ಲಿರೋದು ಕೋಪ ಬರುತ್ತೆ. Bhagya ಬೈಯೋಕ್ಕೆ ಅಂತ ಹೋಗ್ತಾಳೆ. ಅಷ್ಟ್ರಲ್ಲಿ Kusuma ಇದು ಆಫೀಸು, ನೀನೇನು ಅನ್ಬೇಡ ಅವನಿಗೆ ಅಂತೇಳಿ ತಡೆದು ಭಾಗ್ಯನ ನಿಲ್ಲಿಸ್ತಾಳೆ. ಹಾಗೆ Thandav ಏನು ಇದಕ್ಕೇನು ಕಮ್ಮಿ ಇಲ್ಲ ಅಂದ್ಬಿಟ್ಟು ಅಲ್ಲಿಂದ ದುಡ್ಡು ಕೊಟ್ಬಿಟ್ಟು ಹೊರಟ್ಬಿಡ್ತಾನೆ. Bhagya ಮತ್ತು Kusuma ಅವನ್ನ ದುಡ್ಡು ಹುಡ್ಕೊಂಡು ದ್ವೇಷದಿಂದ ನೋಡೋದ್ರಲ್ಲಿ ಸಿಟ್ಟಿನಿಂದ ನೋಡ್ತಿರ್ತಾರೆ. ಕುಸುಮಕ್ಕೆ ಸಿಟ್ಟು ಬಂದಿರುತ್ತೆ. ಮುಂದೇನಾಗುತ್ತೆ ನೋಡೋಣ.